ಕಡಿಮೆ ಇಲ್ಲ. ನಂಬರ್ ಟು, ಸೊಸೈಟಿಗಳು ವಸೂಲಿನ ನಿಲ್ಸಕ್ಕಾಗಲ್ಲ, ನಮಗೆಲ್ಲ ಗೊತ್ತಾಗೋಯ್ತು,
ಅವರು ಮಾಡ್ಕೊಳ್ಳೇಬೇಕು.
ಹೇಗಾದರೂ ವಸೂಲಿ ಮಾಡಲೇಬೇಕು.
ಮಾಡಲೇಬೇಕು. ಇಲ್ದಿದ್ರೆ ರಿಜಿಸ್ಟರ್ ಆಫ್ ಕೋಆಪರೇಟಿವ್ ಸೊಸೈಟೀಸಿಂದ ಅವ್ರ ಮೇಲೆ ನೋಟ್ ಹಾಕೋಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್ ಓಕೆ.
ನಂಬರ್ ಟು, ಸೊಸೈಟಿಗಳು ವಸೂಲಿ ಮಾಡದೇ ಇದ್ದರೆ ರೀಫೈನಾನ್ಸಿಂಗ್ ಆಗಬೇಕು ಸೊಸೈಟಿಯಿಂದ, ಮತ್ತೆ ಸಾಲ ರೀಫೈನಾನ್ಸ್ ಆಗಬೇಕಲ್ಲ ನೆಕ್ಸ್ಟ್ ಯಾರಿಗಾರು ಒಬ್ರಿಗೆ,
ಸಿಸ್ಟಮ್.
ಎಸ್
ಅದಕ್ಕೆ ಒಳಗೆ ಬರಬೇಕಲ್ಲ ದುಡ್ಡಿದು. ಹಾಗಾಗಿ ಅದು ಏನಾಗಲ್ಲ, ಸ್ವಲ್ಪ ಬೆಟರ್ ಮಾನವೀಯತೆ ಇರಬಹುದೇನೋ, ಕಾನೂನು ಪಾಲನೆ ಆಗತ್ತೆ. ಸರ್ಕಾರ ಈಗ ಸಭೆ ಕರೆದಿರೋದು ಗುಡ್ಡು, ಬಟ್ ಕಾನೂನು ಪ್ರಕಾರದಲ್ಲಿ ಎಷ್ಟರ ಮಟ್ಟಕ್ಕೆ ತರ್ತೀವಿ ಅನ್ನೋದು ನನಗೆ ಡೌಟ್ ಇದೆ ಇದರಲ್ಲಿ.
ಬರೀ ಇಂಥದೆಯಾ.
ಎರಡನೇದು, ನೀವು ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ವಿ, ಅವ್ರ ಬಡತನದಿಂದ ಮೇಲೆತ್ತು ಬಿಟ್ವಿ, ಈ ಈ ಈ ಕಚಡ ಥಾಟ್ ಪ್ರಾಸೆಸ್ಸನ್ನು ನಿಲ್ಲಿಸಿ. ಈಗಲೂ ಹೇಳ್ತೀನಿ, ನೀವು ಎಲ್ಲಿವರೆಗೆ ಅವರನ್ನು ದುಡಿಲಿಕ್ಕೆ ಹಚ್ಚಲ್ವೋ, ಅವ್ರಿಗೆ ದುಡಿತದಲ್ಲಿ ಆ ದುಡ್ಡು ಬರಬೇಕು ಅನ್ನೋಂಗೆ ಮಾಡಲ್ವೋ, ಈ ಥರ ಕಂತ್ರಿಗಳ ಥರ ಓಟಿನ ದುರಾಸೆಗೆ ಮಾನ ಮರ್ಯಾದೆ ನಾಚಿಕೆ ಬಿಟ್ಟು ಲಜ್ಜೆಗೆಟ್ಟವ್ರು ಯಾವೊಂದೋ ಕಾಸನ್ನು ತಂದುಬಿಟ್ಟು ನೀವು ಮನೆ ದುಡ್ಡು ಕೊಟ್ಟವ್ರ ಥರ ಪೋಸ್ಟ್ ಕೊಟ್ಕೊಂಡು ಫೋಟೋ ಹಾಕಿಸ್ಕೋತೀರಲ್ಲ ನಾಚಿಕೆಟ್ಟವ್ರುಗಳು ನೀವು, ಅದು ನಿಲ್ಲೋವರೆಗೂ ಇದೇ ಆಗೋದು,
ಎಸ್
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇದ್ದೇ ಆಗತ್ತೆ. ಅಲ್ಲೂ ಎರಡು ಸಾವಿರ ರೂಪಾಯಿ ಇಸ್ಕೋತೀರಿ. ಹಾಗಾದರೆ every family is I think is saving around five thousand rupees ಇವತ್ತು ನಿಮ್ಮ ಸರ್ಕಾರದ ಲೆಕ್ಕಾಚಾರದಲ್ಲಿ ಇವತ್ತು, ಅಥವಾ ಯಾವ ಬೆನಿಫಿಷಿಯರಿ ಫ್ಯಾಮಿಲಿ ಇದೆ ಅವರು ಯಾರು ಇರಲಿ, ಅದೇನೋ ಎರಡು ಸಾವಿರ ರೂಪಾಯಿ ಒಂದು ಕೊಡ್ತೀರಿ, ಆಮೇಲೆ ಒಂದು ಒಂದೂವರೆ ಸಾವಿರ ರೂಪಾಯೋ ಒಂದು ಸಾವಿರ ರೂಪಾಯೋ ಎಲೆಕ್ಟ್ರಿಕ್ ಬಿಲ್ಲು, ಒಂದು ಐನೂರು ರೂಪಾಯೋ ಸಾವಿರ ರೂಪಾಯೋ ಬಸ್ ಚಾರ್ಜು, ಡ್ಯಾಶು ಡ್ಯಾಶು, ಯಾ ಸರ್ ಒಂದು ನಾಲ್ಕೈದು ಸಾವಿರ ರೂಪಾಯಿ ಉಳಿಬೋತಿರ್ಬೋದು.
ಎಸ್ ಬಿಲ್ ಒಂದು ಹ್ಞೂ ಒಂದು ಐದು ಆರು ಸಾವಿರ ರೂಪಾಯಿ ಉಳಿದು. ಎಸ್
ಇನ್ನು ನಾಲ್ಕೈದು ಸಾವಿರ ರೂಪಾಯಿ ಎಲ್ಲೋಯ್ತು? ವೇರ್ did it go? ಎಲ್ಲಿಗೆ ಹೋಯ್ತಿದ್ದು? ಚೀಫ್ ಮಿನಿಸ್ಟ್ರು ಫೋಟೋ ತೆಗೆಸ್ಕೊಂಡ್ರಲ್ಲ, ಅಲ್ಲೆಲ್ಲ ಊಟ ಹಾಕ್ಸಿದ್ರು,
ಹ್ಞೂ ದೇವಾಲಯಗಳೆಲ್ಲ ಓಡಾಡ್ತಾ ಇದ್ದಾರೆ.
ಅದೇ ದೇವಾಲಯಕ್ಕೆ ಇದನ್ನು ಕಟ್ಟಿದ್ರು, ಫೋಟೋ ತೆಗೆಸ್ಕೊಂಡ್ರಲ್ಲ, are you not ashamed of it? Where did this five thousand go? ಹಾಗಾರೆ it should have logically helped financially ತಾನೇ ಆ ಕುಟುಂಬನ. ಲಾಜಿಕಲಿ ಮೈಕ್ರೋ ಫೈನಾನ್ಸ್ದು ಸಾಲ ಅಲ್ಲಿ ಹೋಗ್ಬೋದಾಗಿತ್ತಲ್ಲ ಹಂಗಾರೆ,
ಹ್ಞೂ
ಹೌದು.
ಯಾಕೆ ಹೋಗಲ್ಲ?
ಬಟ್ ಸರ್ಕಾರ ಹೇಳೋದು ಇದು ಸರ್ಕ್ಯುಲೇಟ್ ಆಗ್ತಾ ಇದೆ, ಅವರೆಲ್ಲ ಓಡಾಡ್ತಾ ಇದ್ದಾರೆ, ಅದೇ ದುಡ್ಡಲ್ಲಿಗೆ ಬರ್ತಾ ಇದೆ ಅಂತ.
ಉಪ್ಪಿನಕಾಯಿ ಹಾಕೊಂಡು ನೆಕ್ಕಿ ಯಾವ ಸರ್ಕ್ಯುಲೇಟ್ ಆಗೋದು? ಸಿ, ನಮ್ಮ ಜನಕ್ಕೆ ಸುಲಭವಾಗಿ ಸಾಲ ಸಿಕ್ಕತ್ತೆ ಅನ್ನೋದಾಗ್ಬಿಟ್ರೆ
ಹ್ಞೂ
ಅದನ್ನು ಬಳಸ್ಕೊಳ್ಳೋದ್ರಲ್ಲಿ ಇವರು ನರಕಕ್ಕೆ ಏಣಿ ಹಾಕಿದ್ರು ಸರಿ, ಹೋಗಿ ಟಚ್ ಮಾಡ್ಬಿಟ್ಟು ಬಂದು ತೊಗೊಂಬಂದ್ಬಿಡ್ತಾರೆ ಬೇಕಾದ್ರೆ ಇವರು.
ಯಾರು ಇವರೆಲ್ಲ?
We have seen it. ಈಗಲ್ಲ, ಸೆವೆಂಟೀಸಲ್ಲಿ ನೋಡಿದೀವಿ ನಾವು. ಜನಾರ್ದನ ಪೂಜಾರಿ ಅವರ ಸಾಲ ಮೇಳ ಬಂದಾಗ ಏನಾಯಿತು ಬ್ಯಾಂಕ್ಸಲ್ಲಿ ಅಂತ we have seen it. ಆಮೇಲೆ ಮನ್ನಾ ಮಾಡಬೇಕಾಗಿ ಬಂತು, ಬ್ಯಾಂಕ್ಗಳು ಚೇತರಿಸ್ಕೊಳ್ಳೋಕೆ ಹತ್ತು ವರ್ಷ ಬೇಕಾಯ್ತು ಅದರಿಂದ.
ಹಾಗಾಗಿ ದುಡ್ಡು ಸುಲಭವಾಗಿ ಲಭ್ಯವಿದೆ ಅಂತ ಅನ್ನಿಸಿದ್ರೆ ಮಾಡಬಾರ್ದ ಡ್ರಾಮಾನ ನಮ್ಮ ಜನನೂ ಮಾಡ್ತಾರೆ. ಏನು ಮಾಡಲ್ಲ ಅಂತೇನು ಬಿಡಬೇಡಿ, ಯಾರು ಬಂದಿಲ್ಲ ನನ್ನ ಹತ್ರ.
ಅದಕ್ಕೇನು ಕೊರತೆ ಇಲ್ಲ.
ಪುಕ್ಕಟ್ಟೆ ಸಿಕ್ಕತ್ತೆ ಅಂತ ಗೊತ್ತಾದರೆ ಅದಕ್ಕೆ ಏನೇನು ಡ್ರಾಮಾ ಮಾಡ್ತಾರೆ ಅನ್ನೋ ಅರಿವು ನಮಗೂ ಇದೆ. ಅಂಥ ಕಚಡಗಳು ಕಳ್ಳರನ್ನ ಭಾಳ ಸರಿ ಹಿಡ್ದಾಕ್ಬಿಟ್ಟಿದ್ದೀನಿ ನಾನು, ತುಂಬ ಸರಿ ಹಿಡ್ದಾಕ್ಬಿಟ್ಟಿದ್ದೀನಿ ಆ ಡ್ರಾಮಾ ಮಾಸ್ಟರ್ಗಳನ್ನು. ಹಾಗಾಗಿ ಸರ್ಕಾರ ಒಂದು ಹೋಲಿಸ್ಟಿಕ್ಕಾಗಿ ನಾಳೆ ಏನು ಮಾಡ್ತಾರೆ ಅನ್ನೋದಕ್ಕೆ ನಾನು ಭಾಳ ಕುತೂಹಲದಿಂದ ಕಾಯ್ತಾ ಇದ್ದೀನಿ. ಯಾಕಂದರೆ ಅವತ್ತೇ ಹೇಳ್ದಂಗೆ ಮೈಕ್ರೋ ಫಿನಾನ್ಸ್ ವ್ಯವಸ್ಥೆ ವರವೂ ಹೌದು, ಸರಿಯಾಗಿ ನಡೆಸದಿದ್ದರೆ ಶಾಪವೂ ಹೌದು.
ಬಟ್ ಈ ರೆಗ್ಯುಲೇಷನ್ ಬಿಲ್ ಅನ್ನ ಬದಲಾವಣೆ ಮಾಡಬೇಕು ಅಂತಿದ್ರಲ್ಲ, ಅದರಿಂದ ಏನಾದರೂ ದೊಡ್ಡ ಮಟ್ಟದಲ್ಲಿ ಬದಲಾವಣೆ.
ಗೊತ್ತಿಲ್ಲ, let us see.
ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.